ಉತ್ತರ ಕರ್ನಾಟಕದ ಬಹುಮುಖ ಪ್ರತಿಭೆ ಪ್ರ- ಪ್ರತಿಭೆ ಆ, ನಮ್ಗೆ ಬಹಳಷ್ಟು ಹೆಮ್ಮೆ ಇದೆ ಅವ್ರ ಬಗ್ಗೆ. ಯಾವುದೇ ಒಂದು ವ- ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು ಕೂಡ ಅವರು ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ತಮ್ಮ ಎಫರ್ಟ್ ಅನ್ನು ಹಾಕಿ ಪ್ರಾಮಾಣಿಕವಾಗಿ ನಮ್ಮ ಉತ್ತರ ಕರ್ನಾಟಕದ ಹೆಸರನ್ನು ಉಳಿಸಿದಂತವರು ಹನುಮಂತು ಅವರು. ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಕ- ಕಲಿತು ಇವತ್ತು ಬಿಗ್ ಬಾಸ್ ವಿನ್ನರ್ ಆದ ತಕ್ಷಣ ಅವ್ರು ಹೇಳಿದ್ರು, ಹನುಮಂತ ಹೇಳಿದ್ರು, "ಏ, ನಾನು ಇವತ್ತು ಪ್ರತಿಭಾ ಕಾರಂಜಿಯಲ್ಲಿ ಆ, ಭಾ- ಭಾಗವಹಿಸ್ತಾ ಬಂದಿದ್ದೆ ಶಾಲೆಗಳಲ್ಲಿ, ಹೀಗಾಗಿ ನಾವೊಂದು ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣ ಆಯ್ತು ಅನ್ನುವಂತಹ ಮಾತನ್ನ ಹೇಳಿದ್ರು. ಹೀಗಾಗಿ ಆ ಒಂದು ಅಭಿಮಾನದಿಂದ ನಾವೆಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಅವ್ರಿಗೊಂದು ಗೌರವ ಸನ್ಮಾನ ಮಾಡ್ಬೇಕಂತ ಹೇಳಿ ಬಂದಿದ್ದೀವಿ. ಹೀಗೆ ನಮ್ಮ ನ- ಎಲ್ಲ ಒಂದು ನಮ್ಮ ಉತ್ತರ ಕರ್ನಾಟಕದ ಒಂದು ಆ, ಅಭಿಮಾನ ಪ್ರೀತಿ ಯಾವಾಗ್ಲೂ ನಿಮ್ಮ ಮೇಲೆ ಇರ್ತಿ- ಇರ್ತೈತಿ ಹನುಮಂತಣ್ಣ. ಪ್ರತಿಯೊಂದು ಸ್ಪರ್ಧೆಯಲ್ಲಿ ನೀವು ಜಯಗಳಿಸ್ಲಿ ಅಂತ ಹೇಳಿ ನಮ್ಮ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ರಾಜ್ಯ ಘಟಕ ಧಾರವಾಡ ಹಾಗೂ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ ವತಿಯಿಂದ ಅವರಿಗೆ ತುಂಬು ಹೃದಯದ ಹನುಮಂತಣ್ಣನಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನೀನಿಲ್ಲದಿರು ಓ ಸಾಧಕನೇ, ನಿನ್ನ ಗೆಲುವು ನಿನಗಾಗಿ ಕಾದಿದೆ. ನಿನ್ನ ಸಾಧನೆಯಿಂದ ಘರ್ಜಿಸು ನೀ, ನಿನ್ನ ಬಲದಿಂದ ಮುನ್ನುಗ್ಗು ನೀ. ಹೇ ಒಂದೇ ಒಂದು ಜೀವನ ಆಗಬೇಕು ಪ್ರಧಾನ, ಸಾಧಿಸು ನಿನ್ನ ಹಠವ, ಗೆಲುವು ನಿನ್ನ ಸುತ್ತಮುತ್ತ. ಹುಡುಕು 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 ಹುಡುಕು, ದಣಿದು ಕರಗಿ ಹೋಗೋವರೆಗೂ ನಿನ್ನೆ ಹುಡುಕು. ಹುಡುಕು ಹುಡುಕು ಶ್ರದ್ಧೆಯಿಂದ ಹುಡುಕು, ಹುಡುಕಿದರೆ ಸಿಗುವುದು ನಿನ್ನಲಿ ಆ ಬೆಳಕು. ನೀ ಮಾಡೋ ಯುದ್ಧ ನಿನ್ನ ಜೊತೆಗೆ ಎನ್ನುತ್ತ ಹೋರಾಡು, ಆ ಯುದ್ಧಕ್ಕೆ ನೀನೇ ಗೆಲುವಿನ ಮಾರ್ಗ ತಿಳಿದುಕೋ ಧೀರ. ಹೆದರಬೇಡ, ನಿಲ್ಲಬೇಡ, ಸೂರ್ಯ ಚಂದ್ರನಂತೆ ಬೆಳಗು.
ನೀ ನಿಲ್ಲದಿರು ಓ ಸಾಧಕನೇ, ನಿನ್ನ ಗೆಲುವು ನಿನಗಾಗಿ ಕಾದಿದೆ. ನಿನ್ನ ಸಾಧನೆಯಿಂದ ಖರ್ಚಿಸು ನೀ, ನಿನ್ನ ಬಲದಿಂದ ಮುನ್ನುಗ್ಗು ನೀ. ಓಹೋ, ಒಂದೇ ಒಂದು ಜೀವನ ಆಗಬೇಕು ಪ್ರಧಾನ, ಸಾಧಿಸು ನಿನ್ನ ಹಠವ, ಗೆಲುವು ನಿನ್ನ ಸುತ್ತಮುತ್ತ.